ಹಾಗೆ ಬೆಂಗಳೂರು ಎಲ್ಲಿಯೂ ಸಿಕ್ಕದಂತ ಉತ್ತಮವಾದ ವೆಜಿಟೇರಿಯನ್ ಊಟ ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಆ ಕಾರಣ ಇಟ್ಟುಕೊಂಡು ಯಾರು ಕೂಡ ಹೊರಗೆ ಹೋಗುದು, ಎಲ್ಲಿ ಇಲ್ಲಿ ಇರಬೇಕು, ಕರೆಕ್ಟ್ ಟೈಮಲ್ಲಿ ನಾವು ಬರ್ಬೇಕು ಮಧ್ಯಾಹ್ನ. ಯಾವುದು
ಹೊರಗೆ ಮಾತ್ರ ಒನ್ ವೇ ಎಂಟ್ರಿ.
ಅಷ್ಟೆಲ್ಲ ಅಷ್ಟೆಲ್ಲ ಊಟ ಕೊಟ್ರ ಮೇಲೆ ಒಂದು ಒಳ್ಳೆ ಹಾಸಿಗೆ.
ಈಗ ಈಗ ಸರಿಯಾದ ಟೈಮಲ್ಲಿ ಬರಿಸಿ ಬರಿಸಿ ಒಂದೊಂದು ಪ್ರಯತ್ನ ಮಾಡ.
ನೀವು ಪುಣ್ಯ ಸರ್, ಅಷ್ಟೆಲ್ಲ ಒಳ್ಳೆ ಊಟ ಕೊಟ್ರ ಮೇಲೆ ಒಂದು ಹಾಸಿಗೆ ಅದು ಇದು ಕೊಟ್ರೆ ಸುಖವಾಗಿ ನಿಮ್ಗೆ ಆಶೀರ್ವಾದ ಮಾಡ್ಬೋದು ಅಂತ.
ಹಾಗೆ ಬೆಂಗಳೂರು ಎಲ್ಲಿಯೂ ಸಿಕ್ಕದಂತ ಉತ್ತಮವಾದ ವೆಜಿಟೇರಿಯನ್ ಊಟ ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಆ ಕಾರಣ ಇಟ್ಟುಕೊಂಡು ಯಾರು ಕೂಡ ಹೊರಗೆ ಹೋಗುದು, ಎಲ್ಲಿ ಇಲ್ಲಿ ಇರಬೇಕು, ಕರೆಕ್ಟ್ ಟೈಮಲ್ಲಿ ನಾವು ಬರ್ಬೇಕು ಮಧ್ಯಾಹ್ನ. ಯಾವುದು
ಹೊರಗೆ ಮಾತ್ರ ಒನ್ ವೇ ಎಂಟ್ರಿ.
ಅಷ್ಟೆಲ್ಲ ಅಷ್ಟೆಲ್ಲ ಊಟ ಕೊಟ್ರ ಮೇಲೆ ಒಂದು ಒಳ್ಳೆ ಹಾಸಿಗೆ.
ಈಗ ಈಗ ಸರಿಯಾದ ಟೈಮಲ್ಲಿ ಬರಿಸಿ ಬರಿಸಿ ಒಂದೊಂದು ಪ್ರಯತ್ನ ಮಾಡ.
ನೀವು ಪುಣ್ಯ ಸರ್, ಅಷ್ಟೆಲ್ಲ ಒಳ್ಳೆ ಊಟ ಕೊಟ್ರ ಮೇಲೆ ಒಂದು ಹಾಸಿಗೆ ಅದು ಇದು ಕೊಟ್ರೆ ಸುಖವಾಗಿ ನಿಮ್ಗೆ ಆಶೀರ್ವಾದ ಮಾಡ್ಬೋದು ಅಂತ.